ನಮಸ್ತೆ ಸ್ನೇಹಿತರೆ, ಇವತ್ತು ನಾವಿಲ್ಲಿನ Phansoli Elephant Camp ಒಂದು ದಾಂಡೇಲಿಂತ್ರ 15 ಕಿಲೋಮೀಟ್ರ್ ದೂರದಾಗ ಐತಿ. ನಾ ಈಗ ಹಿಂದೆ ಕುಳಗಿ ನೇಚರ್ ಪಾರ್ಕ್ ವಿಡಿಯೋ ಮಾಡಿದ್ದೆ ಅಲ್ಲ, ಅಲ್ಲಿಂತ್ರ ಒಂದು 3 ಕಿಲೋಮೀಟ್ರ್ ಸ್ಟ್ರೇಟ್ ಮುಂದೆ ಬಂದ್ರೆ ಇಲ್ಲಿ ಒಂದು ಶಿವಾಜಿ ಮಹಾರಾಜರದ ಸ್ಟ್ಯಾಚು ಸಿಗ್ತೈತಿ. ಈ ಸ್ಟ್ಯಾಚು ಕಡೆನ ಅದ್ರ ಬ್ಯಾಕ್ ಸೈಡ್ ನಿಮ್ಗೆ ಒಂದು Phansoli Elephant Camp ಅಂತ ಎಲಿಫೆಂಟ್ ಕ್ಯಾಂಪ್ ಐತಿ. ಸೊ 5 ಗಂಟೆಗೆ ಒಂದು ಸಂಜೆಗೆ ಬಂದ್ರೆ ನೀವು ಅಲ್ಲಿ ಆನೆಗಳು ರಿಟರ್ನ್ ಆಗ್ತಾವೆ ಕ್ಯಾಂಪಿಗೆ. ಸೊ ಅವಾಗ ನೀವು ನೋಡ್ಬೋದು. ಮತ್ತು ಇಲ್ಲೇ ಫ್ರಂಟ್ ಸಫಾರಿ ಕೇಂದ್ರಕ್ಕೆ ಸ್ವಾಗತ ಅಂತೇಳಿ ಇಲ್ಲೇ ಸಫಾರಿ ಗಾಡಿ ಐತಿ ನೋಡ್ರಿ. ಇದ ಸಫಾರಿ ವ್ಯಾನ್, ಟೈಗರ್ ಸಫಾರಿ ಕರ್ಕೊಂಡು ಹೋಗ್ತಾರೆ ಇಲ್ಲಿಂತ್ರ ಜಂಗಲ್ ಒಳಗ. ಇಲ್ಲಿ ಬೋರ್ಡ್ ಹಾಕಿದಾರ ನೋಡ್ರಿ, morning 6 to 8, evening 4 to 6 ಅಂತ. ಸೊ ಒಬ್ರಿಗೆ 600 ಅಡಲ್ಟ್, ಚಿಲ್ಡ್ರನಿಗೆ 300 ಅಂತ. ಒನ್ ವೆಹಿಕಲಿಗೆ 6 ಮೆಂಬರ್ಸ್ ಮಸ್ಟ್ ಇರ್ಬೇಕು, ಕರ್ಕೊಂಡು ಹೋಗ್ತಾರೆ. ಸೊ ನಮ್ಮ ಲಕ್ ಮೇಲೆ ಪ್ರಾಣಿ ನೋಡಕ್ ಸಿಗ್ಬೋದು, ಸಿಗಂಗಿಲ್ಲ. ಸೊ ನಿಮ್ಮ ಲಕ್ ಟೆಸ್ಟ್ ಮಾಡ್ಕೋಬೇಕಂತಂದ್ರೆ ಸಫಾರಿ ಮಾಡ್ಬೋದು ಇಲ್ಲಿ. ಸೊ ಭಾಳ ಜನಕ್ಕೆ ನೋಡಕ್ ಸಿಗಂಗಿಲ್ಲ, ಭಾಳ ಜನಕ್ಕೆ ನೋಡಕ್ ಸಿಗ್ತಾವು, ಅವ್ರವ್ರ ಲಕ್ ಮೇಲೆ ಡಿಪೆಂಡ್. ನಾನಂತರೂ ಸಫಾರಿ ಮಾಡತ್ತಿಲ್ಲ. ಸೊ ನಾ ಎಲಿಫೆಂಟ್ ನೋಡಕಂತ ಬಂದೀನಿ. ಸೊ ಕಾಯತೀನಿ, ಅವ್ರು ಬಂದ್ರಂದ್ರೆ ನೋಡ್ತೇನಂತ ಎಲಿಫೆಂಟ್. ಎಲಿಫೆಂಟ್ ಕ್ಯಾಂಪ್ ನೋಡಕ್ ಬಂದೀವಿ. ಒಂದು ಎಲಿಫೆಂಟ್ ಬಂದೈತಿ ಇಲ್ಲಿ. ನಾವು ಟಿಕೆಟ್ ತೊಗೊಂಡ್ವಿ 50 ರುಪೀಸ್ ಅಂತ. ಈಗ ಬಂದ್ರೆ ಜಸ್ಟ್ ಫಸ್ಟ್ ಟಿಕೆಟ್ ನಮ್ದು 50 ರೂಪಾಯಿ. ಸೊ ಒಂದು ಎಲಿಫೆಂಟ್ ಬಂದೈತಿ, ಆನೆ ದೊಡ್ಡದ. ಸೊ ನೋಡೋಣ ಅಂತ ಬರ್ರಿ. ಆಫ್ರಿಕಾನಾಗ ಎರಡು ಥರ ಕಾಣ್ ಸಿಗ್ತಾವ, ಒಂದು ಆಫ್ರಿಕನ್ ಫಾರೆಸ್ಟ್ ಎಲಿಫೆಂಟ್, ಒಂದು ಆಫ್ರಿಕನ್ ಬುಷ್ ಎಲಿಫೆಂಟ್ ಅಂಥೇಳಿ. ಮತ್ತು ಇಂಡೋನೇಷ್ಯಾನಾಗ ಬೋರ್ನಿಯೋ ಎಲಿಫೆಂಟ್ ಮತ್ತು ಸುಮಾತ್ರನ್ ಎಲಿಫೆಂಟ್ ಅಂತ ಹೇಳಿ, ಮತ್ತು ಶ್ರೀಲಂಕನ್ ಎಲಿಫೆಂಟ್ ಅಂತ ಒಂದು ತಳಿ ಐತಿ, ಮತ್ತು ಇಂಡಿಯನ್ ಎಲಿಫೆಂಟ್. ಸೊ ಏಷ್ಯಾನಾಗ 4 ಥರ ಅದಾವ, ಆಫ್ರಿಕಾನಾಗ 2 ಥರ ಅದಾವ. ನೋಡ್ರಿ ಇಲ್ಲಿ ಗೋಣ ಹಾಕತೈತೆ ಆನೆ. ಇವಕ್ಕೆ ಊಟ ಏನು ಮಾಡ್ತಾವ ಸರ್?
ಇದು ಸರ್ಕಾರದಿಂದ ಏನು ಫುಡ್ ಬರ್ತದೋ ಅದನ್ನು ಫೀಡ್ ಮಾಡ್ತೀವಿ.
ಹಾಂ
ಮಿಕ್ಕಿದ್ದೆಲ್ಲ ಕಾಡಲ್ಲಿ ನ್ಯಾಚುರಲ್ ಆಗಿ ಅವಕ್ಕೆ ಏನು ಬೇಕೋ ಅವು ತಿಂತವೆ.
ಹಾಂ, ಅಂದ್ರೆ ಇದು ಸಸ್ಯಾಹಾರಿನ ತಪ್ಲ ಗಿಡ ಎಲ್ಲ ತಿಂದತ್ತೆ. ನೀವು ಏನಾದ ಫುಡ್ ಅಂದ್ರೆ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಕೊಡ್ತಾರಂತ ಸರ್? ಈ ಪೆಡಿಗ್ರಿ ಕೊಡ್ತಾರಲ್ಲ ಆ ಥರ ಇದು ಆನೆದು ಫುಡ್ ಬೇರೆದ?
ಹ್ಞೂ. ಇದಕ್ಕೆ ಆನೆಗೆ ರೈಸು, ಹುಲ್ಲು, ಕಾಳು, ಬೆಲ್ಲ ಎಲ್ಲ ಬರ್ತದೆ.
ಹಾಂ ಹಾಂ. ಓಹೋ, ಅದ ಚೈನಾ ಎದಕ್ಕೆ ಹಾಕಿದ್ರಿ ಸರ್ ಅದ?
ಕಂಟಿನ್ಯೂ ಚೈನ್ ಅದು ನಮ್ಗೆ ಅದೇ ಟ್ರ್ಯಾಕ್ ಸರ್. ಇವಾಗ ಕಾಡಿಗೆ ಆನೆ ಬಿಡ್ತೀವಲ್ವ ನಾವು, ಕಾಡಿಗೆ ಬಿಟ್ಟಾಗ ಹುಡುಕ್ಬೇಕಂದ್ರೆ ಈ ಚೈನ್ ಇಲ್ಲ ಅಂದ್ರೆ ಆನೆ ಹುಡ್ಕೋಕ್ಕಾಗಲ್ಲ ನಾವು.
ಹಾಂ.
ಚೈನ್ ಇದ್ರೆ ಆ ಚೈನ್ ಕಾಡಲ್ಲಿ ಹಿಂಗೆ ಬಿಸಾಕಿದಾಗ ಅದು ಹೆಂಗೆ ಎಳ್ಕೊಂಡು ಹೋಗಿರುತ್ತೋ ಆ ರೀತಿ ಟ್ರ್ಯಾಕ್ ಬಿದ್ದಿರುತ್ತೆ.
ಅಂದ ಹಾಂ ಹಾಂ ಹಾಂ.
ಟ್ರ್ಯಾಕ್ ಮೇಲೆ ನಾವು ಹುಡುಕ್ತೀವಿ ಆನೆ.
ಓ, ಮತ್ತು ಅದರದ್ದು ಮೂಮೆಂಟು ಸ್ಲೋ ಆಗುತ್ತಲ್ಲ.
ಎರಡು ಕಾಲ್ ಲಾಕ್ ಮಾಡಿಬಿಡ್ತೀವಿ ಮುಂದಿನ, ಜಾಸ್ತಿ ದೂರ ಹೋಗಲ್ಲ.
ಹಾಂ, ದೂರ ಹೋಗಕ್ಕೆ ಆಗಂಗಿಲ್ಲ. ಹಾಂ, ಹಿಂಗೆ ನಾರ್ಮಲ್ ಇದ್ದಾಗ ತೆಗ್ದಿರ್ತೀರ?
ಹಿಂಗೆ ಕ್ಯಾಂಪಿಗೆ ಬಂದಾಗೆಲ್ಲ ಓಪನ್ ಆಗುತ್ತೆ.
ಹಾಂ. ಇವೆಲ್ಲ ನೀವು ಹಿಂಗೇನು ಸರ್ಕಸ್ಸಿಂದ ತೊಗೊಂಡು ಬಂದಿದ್ದು ಅಥವಾ ಕಾಡೋಳ್
ಇದು ಒಂದೇ ಸರ್ಕಸ್, ಇದು ಪ್ರಾಪರ್ ಅಸ್ಸಾಂ.
ಅಸ್ಸಾಮ?
ಅಸ್ಸಾಮಿಂದ ಇದನ್ನ ಗೋವಾಕ್ಕೆ ಸೇಲ್ ಮಾಡಿದ್ವಿ ರೆಸಾರ್ಟಲ್ಲಿ.
ಹಾಂ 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 ಹಾಂ.
ಅಲ್ಲಿಂದ ವಶಪಡಿಸ್ಕೊಂಬಂದಿರೋ ಆನೆ.
ಓಹೋ, ಅಂದ್ರೆ ಈಗ ಸೇಲೆಲ್ಲ ಇಲ್ಲಿಗಲ್ ಆಗಿ ಮಾಡಿದ್ದೆ.
ಬ್ಯಾನ್ ಮಾಡಿದ್ರು ಅದನ್ನು
ಹಾಂ,
ಗೌರ್ಮೆಂಟಿಂದ. ಬ್ಯಾನ್ ಆದಮೇಲೆ ಅವಾಗ ಈ ಕ್ಯಾಂಪ್ಗಳಿರ್ತಾವಲ್ವ, ಆ ಕ್ಯಾಂಪಲ್ಲಿ ಇಡ್ಬೇಕಂತ ರೂಲ್.
ಬ್ಯಾನ್ ಆದ್ಮೇಲೆ. ಹಾಂ, ಕ್ಯಾಂಪ್ಗಳಿರ್ತಾವೆ. ಈಗ ಇವು ಮಠದಕ್ಕೆ ಹಿಂಗೆ ಅದಕ್ಕಷ್ಟೇ
ಅವು ಮೊದ್ಲಿಂದ ಏನು ದೇವಸ್ಥಾನಕ್ಕೆ ಕೊಟ್ಟಿದ್ರು ಅದೇ ಲಾಸ್ಟು.
ಅದು.
ಇವಾಗ ಮತ್ತೆ ಈಗ ಅದು ಬ್ಯಾನ್ ಮಾಡಿದ್ದಾರೆ ಎಲ್ಲ.
ಈಗ ಅದಕ್ಕೂ ಅಲಾವಿಲ್ಲ ಅಲ್ಲ? ಅದು ಬ್ಯಾನ್ ಮಾಡಿದ್ರಾ? ಓಕೆ. ನಾವು ಧರ್ಮಸ್ಥಳದಾಗೆ ಒಂದೆರಡು ಆನೆ ನೋಡಿದ್ವಿ ಅವಾಗ. ಇಲ್ಲೇ ಒಂದು ಯಾವ್ದೋ ಮಠದಾಗ ನೋಡಿದ್ವಿ ಒಮ್ಮೆ.
ಹುಬ್ಳಿಯಲ್ಲಿತ್ತು, ಸಿದ್ಧಾರೂಢ ಮಠದಲ್ಲಿತ್ತು, ಹಂಪಿಯಲ್ಲಿದೆ, ಧರ್ಮಸ್ಥಳದಲ್ಲಿದೆ, ಕುಕ್ಕೆಯಲ್ಲಿದೆ.
ಹಾಂ, ಸಿದ್ಧಾರೂಢ ಮಠದಾಗ. ಹಾಂ ಹಾಂ ಹಾಂ. ಈಗೂ ಇದಾವಲ್ಲಿ? ಹಾಂ ಹಾಂ ಹಾಂ. ಇವ ಇನ್ನೇನು ಡೇ ಟೈಮ್ನಲ್ಲಿ ಕಾಡಲ್ಲಾಗೆ ಬಿಟ್ಟಿರ್ತೀರ ನೀವು ಸರ?
Morning 2 hours, evening 2 hours ಮಾತ್ರ ಕ್ಯಾಂಪಲ್ಲಿ ಇರ್ತದೆ.
ಅಂದ್ರೆ ಈ ಪೂರ್ದ ಉಳ್ಕಿದ ಟೈಮ್ ಡೇ ಟೈಮ್
ಮತ್ತೆ 6:30 ಕಾಡಿಗೆ ಹೋದ್ರೆ ನಾಳೆ ಬೆಳಗ್ಗೆನೇ ಬರೋದು ಅದು 8 o'clock
ಅದು ತಾನೇ ಹೋಗುತ್ತಾ?
ಬಿಟ್ಟು ಬರ್ತೀವಿ ನಾವು ಹೋಗಿ.
ಅಂದ್ರೆ ಅದು ತಾನ ಮೂವ್ಮೆಂಟ್ ಮಾಡ್ಕೊಂಡು ತಾನೇ ರಿಟರ್ನ್ ಬರ್ತದೆ.
ಹೋಗ್ತಾ ಇರ್ತದೆ,
ಓಹೋ.
ರಿಟರ್ನ್ ಬರೋದಿಲ್ಲ, ನಾವು ಹೋಗ್ತಾ
ಹಾಂ ಹಾಂ ಹಾಂ. ಇವು ವೈಲ್ಡ್ ಎಲಿಫೆಂಟ್ ಕೂಡ ಸೇರ್ತೈತಾ ಇದು?
ಸೇರ್ತವೆ.
ಸೇರ್ತಾವ?
ಅದಕ್ಕಾಗಿ ಅದು ಲಾಕ್ ಹಾಕಿ ಅದ್ರ ಜೊತೆ ಹೋಗ್ಬಾರ್ದು.
ಹಾಂ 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 ಹಾಂ. ಅವು ಇವಕ್ಕೇನು ಮಾಡಲ್ಲ, ಸೇರ್ಸ್ಕೋತಾವ.
ಹೇಳಲಿಕ್ಕಾಗಲ್ಲ, ಮೀಟಿಂಗ್ ಟೈಮ್ ಇರ್ತದೆ. ಆ ಮೀಟಿಂಗ್ ಟೈಮಲ್ಲಿ ಅವಾಗ ಗಂಡಾನೇ ಇತ್ತು, ಇದು ಹೆಣ್ಣಾನೇ ಇದ್ರೆ ಇದೇನಾದ್ರು ನಿಂತ್ಕೊಂಡಿಲ್ಲ ಅಂದ್ರೆ ಫೈಟ್ ಮಾಡ್ತವೆ, ಇಲ್ಲ ಗಂಡಾನೇ ಗಂಡಾನೇ ಫೈಟ್ ಮಾಡ್ತವೆ.
ಹಾಂ. ಓಹೋ. ಹಾಂ ಹಾಂ. ಅಂದ್ರೆ ಇದು ಅಸ್ಸಾಮಿಂದ ಬಂದಿರೋದಲ್ಲ, ಈಗ ಮನುಷ್ಯರು ಹಿಂಗೆ ಸೇರಿಸ್ಕೊಳಲ್ಲ ನಾವು ಬೇರೆದವ್ರು ಬಂದರೆ.
ಅವು ಸ್ಮೆಲ್ ಮೇಲೆ ಡಿಪೆಂಡ್ ಆಗ್ತಾವೆ.
ಇವು
ಆನೆಗಳು ವಾಸನೆ ಮೇಲೆ ಕಂಡುಹಿಡಿತಾವೆ.
ಹಾಂ ಹಾಂ. ಅಂದ್ರೆ ಇದು ಬೇರೆದ ಬಂದೈತೆ ಅಂತ ಹೇಳಿ ಹಿಂಗೆ ಇಲಾಖಾ ಅವ್ರದ್ದು.
ಬರ್ತವೆ ವಾಸನೆ ನೋಡಿ, ಇದನ್ನೆಲ್ಲ ಮೂಮೆಂಟಿಂಗ್ ಮಾಡ್ತವೆ.
ಹಾಂ ಹಾಂ
ಇದ್ರ ಹತ್ರ ಬರಕ್ ನೋಡ್ತವೆ. ಇದನ್ನ ನಿಂತ್ಕೊಳ್ತು ಸೇರೋಕ್ಕೆಲ್ಲ ಚೆನ್ನಾಗಿದ್ರೆ ಅದ್ರ ಜೊತೆ ಸೇರ್ತವೆ, ಇಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಡ್ತಾವೆ.
ಹಾಂ ಹಾಂ. ಓ, ಇವ ಆ್ಯಕ್ಚುಲಿ ಫ್ಯಾಮ್ಲಿನಾಗ ಇರ್ತಾವಲ್ಲ ಆನೆ ಜಾಸ್ತಿ, ಒಂದು 50.
ಇದು ಟ್ರೈನ್ ಮಾಡಿರೋ ಆನೆಗಳನ್ನ ಕಾಡಿಗೆ ಬಿಟ್ಟರೆ ಮತ್ತೆ ಅವು ಬದುಕಲ್ಲ ಜಾಸ್ತಿ.
ಹಾಂ ಹಾಂ,
ಕಾಡಾನೆ ಬೇರಾನೆ ಹೊಡೆದು ಸಾಯಿಸ್ಬಿಡ್ತವೆ. ಅದಕ್ಕಂದ್ರೆ ಅದಕ್ಕಷ್ಟೊಂದು ಇದಿರಲ್ಲ ಅವಾಗ.
ಶಕ್ತಿ ಇರಲ್ಲ.
ಮತ್ತೆ ಕ್ಯಾಂಪಲ್ಲೇ ಇಡ್ಬೇಕು. ಇವಾಗ ಯಾವ್ದಾದ್ರು ಒಂದು ಆನೆನ ಕಾಡಿಂದ ಹಿಡಿದು ಕ್ಯಾಂಪಿಗೆ ತಂದ್ಮೇಲೆ ಅದು ಕ್ಯಾಂಪಲ್ಲೇ ಸಾಯೋವರೆಗೂ ಜೀವನ ಕಳಿಬೇಕು ಹೊರತು ಮತ್ತೆ ಕಾಡಿಗೆ ಹೋಗಲ್ಲ.
ಹಾಂ ಹಾಂ ಹಾಂ, ಬರತ್ತಾವ ನೋಡ್ರಿ ಆನೆಯಲ್ಲಿ. ಇದೆಲ್ಲ ಒಂದೇ ಫ್ಯಾಮ್ಲಿ ಆನೆ ಅಂತ. ಇದೊಂದು ಸಿಂಗಲ್. ಇದು ಚಂಚಲ ಅನ್ನುವ ಆನೆ, ಇದು ಅಸ್ಸಾಮಿಂದ ತಂದಿದ್ದ. ಇದೊಂದು ಸಿಂಗಲ್, ಅದು ಒಂದೇ ಫ್ಯಾಮಿಲಿ ಆನೆ ಅಂತ.
ಕಾಲಾಗೆ ಆಗೋದು ಬೇರೆ ಆಗೋದು.
हा हा मले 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 शिशिर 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 सरक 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 कसं करता बघ. हा होय, ती ती ते म्हणला तो मारा बघ बाबा.
ಸಾಕತ್ತೆ.
ಬಿಡಿ. ಏಯ್.
होय आणि बरी इथं का ನೀವು ಈ ಬಾಜು ಬರ್ರಿ. ನಾ ಹತ್ತಿದ್ ಬೇಕಂದ್ರೆ ಇಡ್ರಿ ಅಷ್ಟ. ಸರಕ್ ಸರಕ್.
ಸೊ 150 ರುಪೀಸ್ ಟಿಕೆಟ್ ಕೊಟ್ಟು ಬಂದರು ನೀವು ಆನೆ ನೋಡಿ ಒಂದು ಪೀಸ್ಫುಲ್ ಆದಂಥ ಒಂದು ನೋಡೋಕಷ್ಟೇ ಪೀಸ್ಫುಲ್, ಬಟ್ ಅದು ವೈಲ್ಡ್ ಆ್ಯನಿಮಲ್ ಟೈಪ. ಬಟ್ ಆದ್ರೆ ಇವೆಲ್ಲ ಸಾಕಿದಾನಿ ಅಲ್ಲ, ಸ್ವಲ್ಪ ಶಾಂತಿ ಇರ್ತಾವ. ಸೊ ಮೊದ್ಲು ಏನು ಮಠದಾಗ ಸಾಕಕ್ಕೆ ಆನಿಗೆ ಅಲಾವಿತ್ತ ಮತ್ತು ಇತ್ತಲ್ಲ, ಹೊರಗಡೆದವ್ರಿಗೂ ಸರ್ಕಸ್ನಾಗ ಸಾಕುವಂಗಿತ್ತ. ಸೊ ಅದೆಲ್ಲ ಈಗ ಬಂದ್ ಮಾಡಿದ್ದಾರೆ. ಈಗ ಶಿಬಿರಗಳನ್ಯಾಗ ಮತ್ತು ಫಾರೆಸ್ಟ್ ಅವ್ರಿಗೆ ಅಷ್ಟೇ ಅಲಾವ್ ಐತಿ ಆನೆ ಸಾಕಕ್ಕೆ. ಸೊ ಇಲ್ಲೇ ಈ ಆನೆಗಳನ್ನ ಬಂದು ಸಾಕಿದಾರೆ ನೋಡ್ರಿ. ಇಲ್ಲಿ ಎರಡು ಎಲಿಫೆಂಟ್, ಮೂರು ಎಲಿಫೆಂಟ್ ಬಂದು ಇಲ್ಲ ನೋಡ್ರಿ.
ಮುಂದಿನ ಅವ್ನು ಇವ್ರು ಕೇಳ್ಬೇಕ, ನಿಮ್ಮ ಹುಡುಗ ಇದಾನಲ್ಲ.
ಇದು ಶಿವಾಂಗಿ ಅಂತ ಹೇಳಿ ಎಲಿಫೆಂಟ್. ನಾಲ್ಕು ಫಿಮೇಲ್ ಎಲಿಫೆಂಟ್ಸ್ ಇವ.
ए मागे जायचं म्हणलं.
ಇದು ಶಿವಾಂಗಿ,
The pitch.
दपिस दपिस
ಅದು ಚಾಮುಂಡಿ. ಅಣ್ಣ, ಈ ಸಣ್ಣದೇನ Gauri.
Gauri.
ಹಾ, ಇದು ಮರಿ ಗೌರಿ. ಈ ಚಾಮುಂಡಿ ಐತಲ್ಲ, ಆ ಶಿವಾಂಗಿ ಮತ್ತು ಗೌರಿ ಅದರ ಮರಿ. ಇದು ತಾಯಿ ಆನೆ, ಅವೆರಡು ಸಿಸ್ಟರ್ಸ್. ಇದು ಸಪ್ರೇಟ್.
दपिस.
तेच काय ते शिकवाय नाही तर राहणार तिथं ओळख नाही बाबा.
Chamundi, Shivangi, Gauri and finally Gauri ಹೊರಗೆ ಬಂದ್ಬಿಟ್ಟೈತಿ.
तसं तुम्हाला मल्ली मल्ली
ಇನ್ನೂ ಅದೇ.
ಮಲ್ಲಿ ಮಲ್ಲಿ
ಇಲ್ಲೇ ಬರ್ತಿದೆ.
ಸರ್ ಸರ್ ಸರ್
ಚಾಮುಂಡಿ ಹೆಸರಿಗೆ ತಕ್ಕಂಗೆ ಇದು ದೊಡ್ಡ ಆನೆ ಐತಿ. ಸೊ ಇದು ಎರಡು ಮರಿ ಹಾಕಿದೆ ಅಂತ ಈ ಥರ. ಈ ಆನೆ ಗೌರಿ ಅಂತ ಹೇಳಿ ಹಿಂದೆ ಸರಿತಾ ಐತಿ. ಇದಕ್ಕೆಷ್ಟು ಏಜ್ ಅಣ್ಣ?
ಎರಡು.
2 ವರ್ಷ. ಬಟ್ ಇವು ಇದೊಂದು ಚಾಮುಂಡಿ ಅಂತ ಐತಲ್ಲ, ಇದ್ರು ಅಷ್ಟೇ ಕಾಣತ್ತಾವ, ಉಳ್ಕಿದ್ರದ್ದು ಏನು ಕಾಣತಿಲ್ಲ. ಬಹುಶಃ ಅವು ಮೇಲ್ಕಷ್ಟೇ ಇರ್ತಾವ ಅನಸ್ತೈತಿ. ಈ ಕೋರೆ ಮೇಲ್ಕಷ್ಟೇ ಇರ್ತಾವ ಅಣ್ಣ?
ಫಿಮೇಲ್ಗೆ ಅರ್ಧ ಫೂಟ್ ಮಾತ್ರ ಬರುತ್ತೆ, ಮೇಲ್ಗೆ ದೊಡ್ಡ ಬರುತ್ತೆ.
ಹೌದಾ? ಹಾಂ ಹಾಂ. ಸೊ ಇದು ದೊಡ್ಡದೈತಲ್ಲ, ಇದಕ್ಕಷ್ಟೇ ಸ್ವಲ್ಪ ಕಾಣತ್ತಾವ. ಇದಕ್ಕೆ ಇವು ಮೂರು ಆನೆಗೆ ಇನ್ನೂ ಬಂದಿಲ್ಲ, ಸಣ್ಣ ಅದಾವಲ್ಲ ಅದಕ್ಕೆ.
ಹಾ.
ಇದಕ್ಕೆ ವಯಸ್ಸು 10 ವರ್ಷನಾ? ಸೊ ಎಲಿಫೆಂಟ್ ಇಂದ ಇನ್ನೊಂದು ಬೆಸ್ಟ್ ಒಂದು ವರ್ಷನ್ ಏನಂತಂದ್ರೆ, ನಮ್ಮ ಭಾರತದಾಗ ಅಥವಾ ಹಿಂದೂ ಧರ್ಮದಾಗ ರಿಲಿಜಿಯಸ್ಲಿ ಒಂದು ಬೆಸ್ಟ್ ಒಂದು ಮಹತ್ವ ಇದ್ದಂಥ ಪ್ರಾಣಿ ಇದ. ಗಣೇಶ ದೇವ್ರದ್ದು ಒಂದು ಪ್ರತೀಕ ಅಂತ ಹೇಳ್ತಾರೆ. ಸೊ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ, ಲಿಯೋಸ್ ಇಂಥ ಕಂಟ್ರಿನ್ಯಾಗು ಆ ಒಂದು ಎಲಿಫೆಂಟನ್ನು ಜಾಸ್ತಿ ಅವರ ಬೌದ್ಧ ಧರ್ಮದಾಗೂ ಸಹ ಒಂದು ಪೂಜೆ ಮಾಡ್ತಾರೆ. ಸೊ ಅದಕ್ಕೆ ಒಂದು ಅಲ್ಲೂ ಸಹ ಈಗ ನೀವು ನೋಡಿರ್ಬೋದು ಟಾಮ್ ಯಮ್ ಗೂಗ್ ಮೂವಿ ಆಂಗ್ ಬ್ಯಾಕ್ ಅಂಥೇಳಿ ಆನೆ ರಿಲೇಟೆಡ್ ಥಾಯ್ ಮೂವೀಸ್ ಮಾಡ್ತಾರೆ ಅವ್ರು. ಸೊ ಗ್ಲೋಬಲಿ ಒಂದು ರಿಲಿಜಿಯಸ್ಲಿ ಮತ್ತು ಇದ್ರಾಗೂ ಫೇಮಸ್ ಆದಂಥ ಒಂದು ಪ್ರಾಣಿ ಐತಿ ಇದು ಎಲಿಫೆಂಟ್. ಸೊ ಇಷ್ಟು ನೋಡಿದ್ರಲ್ಲ. ಸೊ Phansoli Elephant Camp ನಿಮ್ಗೆ ಹೆಂಗೆ ಅನಿಸ್ತೆ ಅನ್ನೋದನ್ನು ಕಮೆಂಟ್ ಮಾಡಿರಿ, ಮತ್ತು ನಮ್ಮ ನೆಕ್ಸ್ಟ್ ವೀಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸೊ ಹಿಂಗೆ ಸಪೋರ್ಟ್ ಮಾಡ್ತೀರಿ.